Welcome back to my social media. ನಾನು ನಿಮ್ಮ ಪ್ರೀತಿ ಆರ್ಜೆ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹಾಯ್, ವೆರಿ ಗುಡ್ ಮಾರ್ನಿಂಗ್. ಸಿಂಗಾಪುರಲ್ಲಿ ನಡೆಯುವಂತಹ F I F so international body building ಶೋಗೆ ನಮ್ಮ ಮೈಸೂರು ಭಾಗದವರಾದಂತಹ ಧನ್ರಾಜ್ ಆ್ಯಂಡ್ ವೈಶಾಂಕ್ ಇಬ್ಬರು ಕೂಡ ಬಾಡಿ ಬಿಲ್ಡಿಂಗ್ ಶೋಗೋಸ್ಕರ ರೆಡಿಯಾಗಿದ್ದಾರೆ. ಸೊ ಅವರಿಬ್ಬರು ಕೂಡ ಸ್ಟೇಜ್ ಮೇಲೆ ಹೋಗ್ಬೇಕಷ್ಟೇ. ಸೊ ಅವರು ಸ್ಟೇಜ್ ಮೇಲೆ ಹೋಗೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಸ್ಟೇಜ್ ಮೇಲೆ ಫ್ರಮ್ ಇಂಡಿಯಾ ಅಂತ ಹೇಳ್ತಾರಲ್ಲ,
From India.
So ಅದನ್ನು ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಸೊ ಆ ನೇಮು, ಆ ಫ್ರೇಮ್ ಎಲ್ಲ ಬರಬೇಕು ಅಂದರೆ ಖಂಡಿತವಾಗ್ಲೂ ನಾವೇನಾದ್ರು ಒಂದು ಸಾಧಿಸಲೇಬೇಕು. ಕನಸು ಕಾಣೋದಕ್ಕಿಂತ ಹೆಚ್ಚಾಗಿ ಆ ಕನಸನ್ನ ನನಸು ಮಾಡ್ಕೋಬೇಕು ಅಂದರೆ ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಲೇಬೇಕು. ಆ ಪ್ಲ್ಯಾಟ್ಫಾರ್ಮ್ಗಿಂತ ಹೆಚ್ಚಾಗಿ ಒಂದೊಳ್ಳೆ ಗುರು ಇರಬೇಕು. ಆ ಗುರುಗೆ ಎಲ್ಲವೂ ಕೂಡ ತಿಳಿದಿರಬೇಕು. ಆ ತಿಳ್ಕೊಂಡು ಅನುಭವ ಪಡೆದಿರುವಂತಹ ಚಂದನ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಈ ಥರ ಒಂದು ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೆ ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಅಂತ ಸಿಂಗಾಪುರು ನಡೆಯುವಂತಹ ಎಫ್ ಐ ಎಫ್ ಪ್ಲ್ಯಾಟ್ಫಾರ್ಮ್ಗೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಸೊ ಇಲ್ಲಿ ಅವರು ಬಾಡಿ ಬಿಲ್ಡಿಂಗ್ ಶೋ ತೋರಿಸ್ತಾ ಇದ್ದಾರೆ. ಅವರು ಕೂಡ ಇಲ್ಲಿರೋ ಆಡಿಯನ್ಸು ತುಂಬಾ ಖುಷಿ ಆಗ್ತಾನೇ ಇದ್ದಾರೆ. ಯಾಕೆ ಅಂದರೆ ಇವರು ಒಂದೊಂದು ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತ ಕಟಿಂಗ್ಸ್ಗಳು ಕೂರಿಸಿರೋದಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕನ್ಸು ಕಾಣೋದು ಮುಖ್ಯ ಅಲ್ಲ, ಕನಸು ನನಸು ಮಾಡ್ಕೊಳ್ಳೋದು ಹಣ ಮುಖ್ಯ. ಅದಕ್ಕೋಸ್ಕರ ನಾವು ಕನ್ಸು ಕಾಣೋದು ಕಂಡಿದ್ದೀವಿ. ಆ ಕನ್ಸು ಕಾಣ ಮತ್ತೆ ಮತ್ತೆ ಕನಸು ಬೀಳುತ್ತೆ ಅಂದ್ಬಿಟ್ಟು ಮಲ್ಗೋದನ್ನೇ ಬಿಟ್ಬಿಟ್ಟಿದ್ದೀವಿ. ನಾವೇನಾದ್ರು ಮಾಡಿ ಈ ದೇಶದಲ್ಲಿ ಒಂದು ಅಚೀವ್ಮೆಂಟ್ ಮಾಡಲೇಬೇಕು ಅಂತ ಫಿಕ್ಸ್ ಆಗಿ ಇವ್ರು ಬಂದು ಬಾಡಿ ಬಿಲ್ಡಿಂಗ್ ಶೋ ಮಾಡಿದ್ರು. ಹಾಗೆಯೇ ಕೂಡ ಇವ್ರಿಗೆ ಸಕ್ಸಸ್ ಕೂಡ ಸಿಕ್ಕಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಈ ರೇಂಜಿಗೆ ಬಾಡಿ ಬಿಲ್ಡಿಂಗ್ ಶೋಗೆ ಕಟಿಂಗ್ಸ್ಗಳನ್ನ ಕೂರ್ಸೋದು ಅಂತಂದರೆ ಹಗಲು ರಾತ್ರಿ ನಾವು ಕಷ್ಟಪಡಲೇಬೇಕು, ಶ್ರಮ ಅನ್ನೋದು ಬೇಕೇ ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುನು ಕರೆಕ್ಟಾಗಿ ಇರಲೇಬೇಕು. ಗುರು ಕರೆಕ್ಟಾಗಿ ಗೈಡ್ ಮಾಡ್ತು ಅಂದರೆ ಶಿಷ್ಯಂದಿರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು. ಶಿಷ್ಯಂದಿರು ತುಂಬ ಬೆಳೀತಾರೆ, ಆದರೆ ಗುರುಗಳ ಹೆಸರು ಎಲ್ಲೂ ಕೂಡ ಬರಲ್ಲ. ಅದೊಂದು ಬೇಜಾರು. ಅವರು ಕೂಡ ಒಂದು ರೇಂಜ್ಗೆ ಎಲ್ಲೋ ಒಂದೊಂದು ಕಡೆ ಹೇಳ್ತಾರೆ, ಎಲ್ಲ ಕಡೆ ನಮ್ಮ ಗುರುಗಳು ಇವರೇ ಅಂತ ಎಲ್ಲ ಎಲ್ಲ ಕಡೆನೂ ಹೇಳೋದಿಲ್ಲ. ಅದು ತುಂಬ ಅನುಭವ ಆಗಿದೆ. ಹಾಗೆ ಕೂಡ ನಮ್ಮ ಕರ್ನಾಟಕದ ಮೈಸೂರು ಭಾಗದವರಾದಂಥ ವೈಶಾಂಕ್ಗೆ ಮೆಡಲ್ ಆಗಿರೋದು ತುಂಬ ಖುಷಿಯಾದಂಥ, ಅವ್ರಿಗೆ ಒಂದು ಮೆಡಲ್ ಆಗಿದೆ. ಈಗ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದ ಬಾವುಟನ ಅಂದರೆ ಫ್ಲ್ಯಾಗ್ನ ಅಲ್ಲಿ ಹೋಸ್ಟ್ ಮಾಡಿರೋದು, ಅದರಲ್ಲಿ ಪವರ್ ಸ್ಟಾರ್ ಇದ್ದಾರೆ, ಪವರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಈ ಥರ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಕರ್ನಾಟಕದ ಫ್ಲ್ಯಾಗ್ನ ಹೋಸ್ಟ್ ಮಾಡ್ತೀವಿ ಅಂದರೆ ಅದೆಲ್ಲ ಸಾಮಾನ್ಯದ ವಿಷಯ ಅಲ್ವೇ ಅಲ್ಲ. ಯಾಕೆ ಅಂದರೆ ಇವರು ಹಗಲು ರಾತ್ರಿ ಕಷ್ಟಪಟ್ಟಿರೋದಕ್ಕೋಸ್ಕರ ಈ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದು. ಇವ್ರಿಗೆ ಹೀಗೆ ಎಲ್ಲ ಒಳ್ಳೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ರಾಜ್ಗೆ ಸಪೋರ್ಟರ್ಸು ತುಂಬ ಕಡಿಮೆ, ವೈಶಾಂಕ್ಗೂ ಕೂಡ. ಇವರಿಬ್ರಿಗೂ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ. ಈ ಪ್ರಾಬ್ಲಮ್ ಇದ್ರೂ ಕೂಡ ಅದೆಲ್ಲವನ್ನು ಮರ್ತು ಇವರು ಚಂದು ಅವರು ಗುರುಗಳು, ಆ ಗುರುಗಳು ಹೇಳಿದ ಮಾತನ್ನ ಚಾಚು ತಪ್ಪದಂತೆ ಫಾಲೋ ಮಾಡ್ಕೊ ಬಂದಿರೋದಕ್ಕೆ ಇವತ್ತು ಇವ್ರಿಗೆ ಸಿಂಗಾಪುರ್ ದೇಶದಲ್ಲಿ ಒಂದು ಮೆಡಲ್ ಆಗಿರೋದು. ಖುಷಿ ಆಗುತ್ತೆ ಈ ಥರದವ್ರನ್ನ ನೋಡಿದ್ರೆ. ಇವತ್ತ ನಾಳೆ ಸಾಯ್ತೀವಿ ಅಂತ ಗೊತ್ತು, ಏನಾದ್ರು ಸಾಧನೆ ಮಾಡಿ ಸಾಯೋಣ ಅನ್ನೋದೊಂದೇ ಇವ್ರ ಗುರಿ. ಸೊ ಹಾಗೆ.